ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಮುಂದಿನ P S T R, G P S T R, H S T R ಒಂದು ಪರೀಕ್ಷೆಗಳಿಗೋಸ್ಕರ ಒಂದು ಬೇಸಿಕ್ಸ್ ಅನ್ನ ಮಾಡ್ತಾ ಇದೀನೋ, ಅದರಲ್ಲಿ ಇಂದು ನಾನು ಮಾಡ್ತಿರುವಂತಹ ಕಾನ್ಸೆಪ್ಟ್ ನಿಮಗೆ ಈಗಾಗಲೇ ಗೊತ್ತಿರುತ್ತೆ. ಸೊ ನಾನು ಇವತ್ತು ಮಾಡ್ತಿರುವಂತದ್ದು ವೃತ್ತಗಳ ಬಗ್ಗೆ. ಸೊ ನನ್ನ ತಮ್ಮನೇಲಿ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗಿರುತ್ತೆ ನಾನು ಇವತ್ತು ಯಾವ ವಿಷಯವನ್ನು ನಾನು ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ ಅಂತ. ಎಸ್, ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಜೊತೆಗೆ ಇವತ್ತು ವೃತ್ತಗಳ ವೃತ್ತಗಳ ಜೊತೆಗೆ ಅತಿ ಮುಖ್ಯವಾಗಿ ಉದ್ದದ ಬಗ್ಗೆಯೂ ಮಾತಾಡ್ತಾ ಹೋಗ್ತೀವಿ. ಸೊ ಉದ್ದ ಅಂತಂದ್ರೆ ಉದ್ದದಲ್ಲಿ ಕೆಲವೊಂದಿಷ್ಟು ಅಳತೆಗಳಿದಾವೆ. ಫಾರ್ ಎಕ್ಸಾಂಪಲ್ ಸೆಂಟಿಮೀಟರ್ ಆಗ್ಬೋದು, ಮಿಲಿಮೀಟರ್ ಆಗ್ಬೋದು, ಡೆಕಾಮೀಟರ್ ಆಗ್ಬೋದು, ಮೀಟರ್ ಆಗ್ಬೋದು, ಕಿಲೋಮೀಟರ್ ಆಗ್ಬೋದು. ಈ ರೀತಿಯಾಗಿ ಮೀಟರ್ಗಳ ಬಗ್ಗೆ ಮತ್ತೆ ಅದರ ಪರಿವರ್ತನೆಗಳನ್ನ ಹೇಗ್ ಮಾಡ್ತಾ ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಹೆಚ್ಚಿನ ತಡ ಮಾಡದೆ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಎಸ್, ಎಲ್ರಿಗೂ ಗುಡ್ ಆಫ್ಟರ್ನೂನ್. ಸೊ ಮೊದಲಿಗೆ ನಾವು ವೃತ್ತಗಳ ಬಗ್ಗೆ ತಿಳ್ಕೊಳ್ತಾ ಹೋಗ್ಬೇಕಾಗುತ್ತೆ. ಸೊ ವೃತ್ತಗಳಲ್ಲಿ ವೃತ್ತಗಳು ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಒಂದು ವೃತ್ತವನ್ನ ನಾವು ರಚಿಸಬೇಕಂತಂದ್ರೆ ಯಾವೆಲ್ಲ ಅಳತೆ ಮಾನಗಳು ಇರಬೇಕು. ಸೊ ಜಾಮಿತಿ ಜಾಮಿಟ್ರಿ ಅಂತ ಬಳಸ್ತೀವಿ. ಈ ಜಾಮಿಟ್ರಿಯಲ್ಲಿ ನಾವು ಈ ಜಾಮಿಟ್ರಿ ಉಪಕರಣ ಪೆಟ್ಟಿಗೆಯಲ್ಲಿ ನಾವು ಏನೆಲ್ಲ ಬಳಸ್ತಾ ಹೋಗ್ತೀವಿ, ಯಾವುದನ್ನ ಏನಕ್ಕೆ ಬಳಸ್ತೀವಿ ಅನ್ನೋದನ್ನ ನಿಮ್ಗೆ ಮೊದಲಿಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಅದ್ರ ಬಗ್ಗೆ ನಿಮ್ಗೆ ಕೊಡಿದ್ರೆ ನೋಡಿ, ಒಂದು ಸ್ಕೇಲ್ ಇದೆ ಅಂತಂದ್ರೆ ಸ್ಕೇಲ್ ನಾವ್ ಏನಕ್ಕೆ ಬಳಸ್ತೀವಿ ಹೇಳಿ? ಒಂದು ಸರಳ ರೇಖೆಯನ್ನ ಎಳೆಯಲು. ಆ ರೇಖೆಯಿಂದ ರೇಖಾಖಂಡವನ್ನ ನಾವು ಮಾಡ್ತಾ ಹೋಗ್ಬೋದು. ಆ ರೇಖಾಖಂಡಗಳ ಉದ್ದವನ್ನ ಅಳೆಯೋದಕ್ಕೆ ನಾವು ಈ ಸ್ಕೇಲ್ ಅನ್ನ ಬಳಸ್ತೀವಿ. ಸೊ ಇದ್ರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ನೆಕ್ಸ್ಟ್ ಬರುವಂತದ್ದು ಡಿವೈಡರ್, ವಿಭಾಜಕ ಅಂತ ಕರಿತೀವಿ. ಇದನ್ನ ಸಾಮಾನ್ಯವಾಗಿ ನಾವು ಹೆಚ್ಚಾಗಿ ಬಳಸೋದಿಲ್ಲ. ಆದ್ರೂ ಇದನ್ನೇನ್ ಮಾಡ್ತೀವಿ ಅಂತಂದ್ರೆ ರೇಖಾಖಂಡದ ಉದ್ದವನ್ನ ನಿಖರವಾಗಿ ಅಳೆಯೋದಿಕ್ಕೆ ಈ ಡಿವೈಡರ್ಸ್ ಅನ್ನ ಬಳಸ್ತಾ ಹೋಗ್ತೀವಿ. ನೋಡಿ, ಸಾಮಾನ್ಯವಾಗಿ ಆ ಈ ರೀತಿಯಾಗಿ ಯಾವ್ದು ಯಾವ್ದಾದ್ರು ಒಂದು ಉಪಕರಣದ ಬಗ್ಗೆ ಕೇಳೇ ಕೇಳ್ತಾರೆ. ಸೊ ಅದರಿಂದ ಸೊ ಈ ಒಂದು ವಿಭಾಜಕವನ್ನು ಏನ್ ಬಳಸ್ತೀವಿ, ರೇಖಾಖಂಡದ ಉದ್ದವನ್ನ ನಿಖರವಾಗಿ ಅಳೆಯಲು ಸಹ ಬಳಸ್ತಾ ಹೋಗ್ತೀವಿ. ಜೊತೆಗೆ ಆ ಮುಂದಿನ ಒಂದೇನಿದೆ ಕೈವಾರ, ಕಾಂಪಸ್. ಸೊ ಕಾಂಪಸ್ ಅನ್ನ ಏನಕ್ಕೆ ಬಳಸ್ತಾ ಹೋಗ್ತೀವಿ? ಕಾಂಪಸ್ ಅನ್ನ ನೀಡಿದ ತ್ರಿಜ್ಯದ ವೃತ್ತವನ್ನ ರಚಿಸಲು. ಯಾವ್ದಾದ್ರು ಒಂದು ವೃತ್ತಕ್ಕೆ ತ್ರಿಜ್ಯ ಅಂದ್ರೆ ಏನಂತ ನಾನು ಈಗ ಹೇಳ್ತೀನಿ. ನಮ್ಗೆ ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ ಅಂತಂದ್ರೂ ಸಹ ನಾನು ಇವತ್ತು ಸಂಪೂರ್ಣವಾಗಿ ನಿಮ್ಗೆ ತ್ರಿಜ್ಯ ಅಂತಂದ್ರೆ ಏನು, ವ್ಯಾಸ ಅಂದ್ರೆ ಅಂದ್ರೆ ಏನು, ಕಂಸ ಅಂತಂತಂದ್ರೆ ಏನು, ಅದರಲ್ಲಿ ನಿಮ್ಗೆ ಜ ಅಂತಂತಂದ್ರೆ ಏನು, ಸೊ ಜ ಅಲ್ಲಿ ಅತಿ ದೊಡ್ಡ ಜಾವನ್ನ ಏನಂತ ಕರಿತೀವಿ, ಅವುಗಳ ಬಗ್ಗೆ ಎಲ್ಲದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಹೋಗ್ತೀನಿ. ಎಸ್, ಈಗ ಕೈವಾರವನ್ನ ಏನ್ ಬಳಸ್ತಾ ಹೋಗ್ತೀವಿ? ಕೈವಾರವನ್ನ ನಾವು ನೀಡಿದ ತ್ರಿಜ್ಯದ ವೃತ್ತವನ್ನ ರಚಿಸೋದಿಕ್ಕೆ, ಒಂದು ವೃತ್ತ ರಚಿಸೋದಕ್ಕೆ ಕೈವಾರವನ್ನ ಬಳಸ್ತೀವಿ. ಇನ್ನ ಕೋನಮಾಪಕವನ್ನ ಏನಕ್ಕೆ ಬಳಸ್ತೀವಿ? ನಿಮ್ಗೆಲ್ರಿಗೂ ಗೊತ್ತಿದೆ, ಕೋನಗಳನ್ನ ಬಳಸೋದಕ್ಕೆ. ಇನ್ನ ಅತಿ ಪ್ರಮುಖವಾಗಿ ಮೂಲೆ ಮಟ್ಟ, ತ್ರಿಭುಜ ಪಟ್ಟಿಯನ್ನ ಏನಕ್ಕೆ ಬಳಸ್ತೀವಿ ಅಂತ ಕೊಡ್ತಾರೆ. ಸೊ ತ್ರಿಭುಜ ಪಟ್ಟಿಯನ್ನ ಏನಕ್ಕೆ ಬಳಸ್ತಾ ಹೋಗ್ತೀವಿ? ಲಂಬ ಕೋನಗಳನ್ನ ಎಳೆಯಲು ಅಥವಾ ಸಮಾಂತರ ರೇಖೆ ಮತ್ತೆ ಲಂಬ ರೇಖೆಗಳನ್ನ ಎಳೆಯಲು ಇದಕ್ಕೆ ಬಳಸ್ತಾ ಹೋಗ್ತೀವಿ. ಓಕೆನಾ ಸರ್? ಪಿ ಎಸ್ ಟಿ ಆರ್ಗೆ ಬೋಧನಾಶಾಸ್ತ್ರನ ಓದಿಕೊಳ್ಬೇಕಾ? ಹೌದು.
ಎಸ್, ಇನ್ನ ಮುಂದಿನ ಒಂದು ಮಾಹಿತಿ ಏನಿದೆ ಅಂದ್ರೆ ವೃತ್ತಗಳಿಗೆ ಸಂಬಂಧಿಸಿದ ವೃತ್ತಗಳಲ್ಲಿ ಯಾವ ಯಾವ ಭಾಗವನ್ನ ಏನಂತ ಕರಿತೀವಿ ಅಂತ ಕೇಳಿದರೆ ನೋಡಿ, ವೃತ್ತದಲ್ಲಿ ನಾನೀಗ ಇಲ್ಲಿ ಕೊಟ್ಟಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ನಾನು ಇಲ್ಲಿ ನಿಮಗೆ ಏನ್ ಮಾಡ್ತಾ ಹೋಗ್ತೀನಿ, ಒಂದು ವೃತ್ತವನ್ನ ತೆಗೆದುಕೊಂಡು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಈಗಾಗಲೇ ಇದನ್ನ ನಾವು ವೃತ್ತ ಅಂತ ಕರಿತಾ ಹೋಗ್ತೀವಿ. ನೋಡಿ, ವೃತ್ತವನ್ನ ವೃತ್ತವನ್ನ ನಾವು ಹೇಗೆ ಹೇಳ್ತೀವಿ, ಯಾವ್ದಾದ್ರು ವೃತ್ತ ಹೇಳ್ಬೇಕಂದ್ರೆ ಅದಕ್ಕೊಂದು ನಿರ್ದಿಷ್ಟ ಬಿಂದು ಇರಬೇಕು. ಆ ನಿರ್ದಿಷ್ಟ ಬಿಂದುವಿಗೆ ನಾವೇಂತ ಕರಿತೀವಿ ಅಂತಂದ್ರೆ ಸೊ ಮಧ್ಯ ಬಿಂದು ಅಥವಾ ಸ್ಥಿರ ಬಿಂದು ಅಂತ ಕರಿತಾ ಹೋಗ್ತೀವಿ. ಸೊ ಈ ಬಿಂದುಗೆ ನಾವೇಂತ ಕರಿತೀವಿ, ಮಧ್ಯ ಬಿಂದು ಅಂತ ಕರಿತಾ ಹೋಗ್ತೀವಿ. ಇನ್ನ ಈ ಮಧ್ಯ ಬಿಂದುವಿನಿಂದ ಸೊ ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿಗೆ ಇರುವಂತಹ ಯಾವುದೇ ಒಂದು ಮೀನ್ಸ್ ಇವೆಲ್ಲವೂ ಬಿಂದುಗಳೇ ಅಂತಂದ್ರೆ ಇವೆಲ್ಲ ಎಂತ ಬಿಂದುಗಳು, ಮಧ್ಯ ಬಿಂದುವಿನಿಂದ ಹೇಳಿದಂತ ನಿರ್ದಿಷ್ಟ ಬಿಂದುಗಳು, ಮಧ್ಯ ಬಿಂದುವಿನ ನಿರ್ದಿಷ್ಟ ಬಿಂದುಗಳು. ಸೊ ಇಲ್ಲಿಂದ ಇಲ್ಲಿಗೆ ನಮ್ಗೆ ಐದು ಸೆಂಟಿಮೀಟರ್ ಇದೆ ಅಂತಂದ್ರೆ ಈ ಬಿಂದುವಿನಿಂದ ಇದೇ ಒಂದು ಬಿಂದುವಿಗೆ ನಮ್ಗೆ ಎಷ್ಟು ಸೆಂಟಿಮೀಟರ್ ಇರುತ್ತೆ, ಇದು ಸಹ ಐದು ಸೆಂಟಿಮೀಟರ್ ಇರುತ್ತೆ. ಪ್ರತಿಯೊಂದು ಬಿಂದುವಿಗೆ ದೂರ ಎಷ್ಟಿರುತ್ತೆ, ನಿರ್ದಿಷ್ಟವಾಗಿಯೇ ಇರುತ್ತೆ. ಸೊ ನಿರ್ದಿಷ್ಟವಾಗಿದ್ದಂದ್ರೆ ಇವುಗಳನ್ನ ನಾವೇನ್ ಕರಿತೀವಿ ಅಂತಂದ್ರೆ ತ್ರಿಜ್ಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನಾನು ಇದಕ್ಕೆ ಓ ಎ ಅಥವಾ ಇದಕ್ಕೆ ಬಿ ಅಂತ ಕೊಡ್ತೀನಿ. ಸೊ ಇಲ್ಲಿ ಓ ಎ ಮತ್ತೆ ಓ ಬಿಗಳು ಏನಾಗ್ತಾ ಹೋಗ್ತವೆ, ಇವೆರಡು ಇವು ತ್ರಿಜ್ಯ ಆಗ್ತಾ ಹೋಗುತ್ತೆ. ತ್ರಿಜ್ಯವು ಒಂದು ವೃತ್ತದಲ್ಲಿ ತ್ರಿಜ್ಯವು ಹೇಗಿರುತ್ತೆ, ತ್ರಿಜ್ಯವು ಯಾವಾಗಲೂ ಸಮವಾಗಿಯೇ ಇರುತ್ತೆ. ತ್ರಿಜ್ಯವನ್ನ ನಾವೇನ್ ಕರಿತೀವಿ, ವೃತ್ತ ಕೇಂದ್ರದಿಂದ ಯಾವುದೇ ಒಂದು ಬಿಂದುವಿಗೆ, ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿಗೆ ಹೇಳಿದಂತ ಸಮನಾದಂತಹ ಒಂದು ಸ್ಥಿರ ಸ್ಥಿರವಾದ ಅಂತರಕ್ಕೆ ನಾವೇನ್ ಕರಿತೀವಿ, ತ್ರಿಜ್ಯ ಅಂತ ಕರಿತೀವಿ. ಇದನ್ನ ನಾವು ಇಂಗ್ಲಿಷ್ ಅಲ್ಲಿ ಆರ್ ಲೆಟರ್ ಇಂದ ಸೂಚಿಸ್ತೀವಿ. ಯಾವ ಲೆಟರು, ಸ್ಮಾಲ್ ಲೆಟರ್ ಆರ್ ಇಂದ ಸೂಚಿಸ್ತಾ ಹೋಗ್ತೀವಿ. ನೆಕ್ಸ್ಟ್ ಇದಾದ್ಮೇಲೆ ನಮ್ಗೆ ಬರುವಂತದ್ದು ಯಾವ್ದು ಅಂತಂದ್ರೆ ನಮ್ಗೀಗ ಒಂದು ಕೇಂದ್ರ ಬಿಂದು, ಇದ್ರಲ್ಲಿ ಕೇಂದ್ರ ಓ ಅನ್ನ ಏನ್ ಕರಿತೀವಿ, ಓ ಅನ್ನ ನಾವು ಕೇಂದ್ರ ಬಿಂದು ಅಂತ ಕರಿತೀವಿ. ಓ ಅನ್ನ ಕೇಂದ್ರ ಬಿಂದು ಅಥವಾ ಸ್ಥಿರ ಬಿಂದು, ಸ್ಥಿರ ಬಿಂದು ಅಂತ ಕರಿತಾ ಹೋಗ್ತೀವಿ. ಎಸ್, ಇದಾದ್ಮೇಲೆ ನಮ್ಗೆ ಬರುವಂತದ್ದು ವ್ಯಾಸ. ಸೊ ವ್ಯಾಸ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ನೀವು ಏನ್ ತಿಳ್ಕೊಬೇಕಂದ್ರೆ ಜಾನ ಬಗ್ಗೆ ತಿಳ್ಕೊಬೇಕು. ಜಾ ಅಂತಂದ್ರೆ ಏನು, ವೃತ್ತದ ಮೇಲಿನ ಯಾವುದಾದ್ರೂ ಎರಡು ಬಿಂದುಗಳನ್ನ ಸಂಧಿಸುವಂತ ರೇಖೆಗೆ ನಾವೇನ್ ಕರಿತೀವಿ, ಜಾ ಅಂತ ಕರಿತೀವಿ. ಯಾವ್ದಾದ್ರು ಎರಡು ಬಿಂದುಗಳಾಗಿರ್ಬೋದು, any two any two points ಆಗಿರ್ಬೋದು. ಎನಿ ಟೂ ಪಾಯಿಂಟ್ಸ್ ನಾವೆಲ್ಲರೂ ಏನು ಸಂಧಿಸುವಂತ ರೇಖೆಗೆ ನಾನು ಇಲ್ಲಿ ಎರಡು ಜಾಗಳನ್ನ ಬರಿತಾ ಇದ್ದೀನಿ. ನೋಡಿ, ಇಲ್ಲಿ ಅಲ್ಲಿ ಆಲ್ರೆಡಿ ಬಿ ಆಗಿದೆ, ಸಿ ಮತ್ತೆ ಡಿ ಮತ್ತೆ ಇ ಮತ್ತೆ ಎಫ್. ಇಲ್ಲಿ ಸಿ ಮತ್ತೆ ಡಿ ಮತ್ತೆ ಇ ಮತ್ತೆ ಎಫ್ ಗಳನ್ನುವಂಥದ್ದು ಏನು ಅಂತಂದ್ರೆ ಇವುಗಳನ್ನ ನಾವು ಜ ಅಂತ ಕರಿತೀವಿ. ಸಿ ಮತ್ತೆ ಡಿ ಅನ್ನ ನಾವೇನ್ ಕರಿತೀವಿ, ಜ ಅಂತ ಕರಿತೀವಿ. ಈ ಜಾಗಳ ಕೆಲಸ ಏನ್ ಮಾಡುತ್ತೆ, ಜ ಏನ್ ಮಾಡ್ತಾ ಹೋಗುತ್ತೆ, ಜ ಎನ್ನುವಂಥದ್ದು ವೃತ್ತವನ್ನ ಎರಡು ಭಾಗಗಳಾಗಿ ಮಾಡುತ್ತೆ. ಒಂದು ಲಘು ವೃತ್ತ ಖಂಡ, ಸೊ ಲಘು ವೃತ್ತ ಅಂದ್ರೆ ಕಡಿಮೆ ವೃತ್ತ, ಲಘು ವೃತ್ತ ಖಂಡ, ಇದು ಅಧಿಕ ವೃತ್ತ ಖಂಡವಾಗಿ ವಿಭಜನೆ ಮಾಡ್ತಾ ಹೋಗುತ್ತೆ ಜ ಎನ್ನುವಂಥದ್ದು. ಎಸ್, ಇನ್ನ ನಿಮ್ಗೆ ಕೇಳ್ತಾರೆ ಒಂದು ವೃತ್ತದಲ್ಲಿ ಅತ್ಯಂತ ದೊಡ್ಡ ಜ ಯಾವುದು ಅಂತ ಕೇಳ್ತಾರೆ. ಒಂದು ವೃತ್ತದಲ್ಲಿ ಅತ್ಯಂತ ದೊಡ್ಡ ಜ ಅಂತ ಯಾವ್ದಂತ ಕೇಳ್ತಾರೆ. ಒಂದು ವೃತ್ತದಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಜ ಯಾವ್ದಾಗಿರುತ್ತೆ ಅಂದ್ರೆ ಆ ವೃತ್ತದ ವ್ಯಾಸ. ವ್ಯಾಸ ಅಂತಂದ್ರೆ ಏನು, ಎರಡು ತ್ರಿಭುಜಗಳ ಎರಡು ತ್ರಿಜ್ಯಗಳನ್ನ ನಾವು ವ್ಯಾಸ ಅಂತ ಕರಿತೀವಿ. ಆದ್ರೆ ಆ ತ್ರಿಜ್ಯಗಳು ಹೇಗಿರ್ಬೇಕಂತಂದ್ರೆ ಕೇಂದ್ರ ಬಿಂದುವಿನ ಮೂಲಕ ಹಾದು ಹೋಗಿ ನೇರವಾಗಿ ಸರಳ ರೇಖೆಯಲ್ಲಿ ಇರಬೇಕು. ಅಂತದಕ್ಕೆ ನಾವೇನ್ ಕರಿತೀವಿ, ವ್ಯಾಸ ಅಂತ ಕರಿತೀವಿ. ಇಲ್ಲಿ ನಾನಿಲ್ಲಿ ನೋಡಿ, ಎಂ ಮತ್ತೆ ಎಂ ಒ ಬಿ ಅನ್ನ ನಾನೇನ್ ಕರಿತೀನಿ, ಒಂದು ವ್ಯಾಸ ಅಂತ ಕರಿತೀನಿ. ಎಂ ಒ ಬಿ ಅಥವಾ ಎಂ ಅಥವಾ ಎಂ ಬಿ ಅನ್ನ. ಸೊ ಎಂ ಬಿ ಅನ್ನ ನಾನೇನ್ ಕರಿತೀನಿ, ಒಂದು ವ್ಯಾಸ ಅಂತ ಕರಿತಾ ಹೋಗ್ತೀನಿ. ವ್ಯಾಸ ಅಂದ್ರೆ ಎಷ್ಟಾಯ್ತು ಈಗ? ಎರಡು ತ್ರಿಜ್ಯಗಳು. ಎರಡು ತ್ರಿಜ್ಯಗಳು ಹೇಗಿರ್ಬೇಕು? ಕೇಂದ್ರ ಬಿಂದುವಿನ ಮೂಲಕ ಹಾದು ಹೋಗಿರ್ಬೇಕು. ಕೇಂದ್ರ ಬಿಂದುವಿನ ಮೂಲಕ ಹಾದು ಹೋಗಿ ಸರಳ ರೇಖೆಯ ರೂಪದಲ್ಲಿ ಇರಬೇಕು. ಮತ್ತೆ ಅತ್ಯಂತ ಒಂದು ವೃತ್ತದ ಅತ್ಯಂತ ದೊಡ್ಡ ಜ ಯಾವ್ದಾಗಿರುತ್ತೆ ಅಂತಂದ್ರೆ ಅದು ವ್ಯಾಸ ಆಗಿರುತ್ತೆ. ಎಕ್ಸಾಮ್ ಅಲ್ಲಿ ಕೇಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅತ್ಯಂತ ದೊಡ್ಡ ಜ ಯಾವ್ದಾಗಿರುತ್ತೆ? ವ್ಯಾಸ. ಓಕೆನಾ? ಸೊ ನಮ್ಗೆ ಇನ್ನೊಂದು ಪಾಯಿಂಟ್ ಇದೆ, ವ್ಯಾಸಕ್ಕೂ ಮತ್ತೆ ತ್ರಿಜ್ಯಕ್ಕೂ ಏನ್ ವ್ಯತ್ಯ ಏನ್ ಸಂಬಂಧ ಅಂತ ಕೇಳ್ತಾರೆ. ಯಾವ್ದಕ್ಕೆ? ವ್ಯಾಸಕ್ಕೂ ಮತ್ತೆ ತ್ರಿಜ್ಯಕ್ಕಿರುವಂತ ಸಂಬಂಧ. ಸೊ ನೀವು ಅದನ್ನ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ನೀವು ಈಗ ತಾನೇ ನೋಡಿದ್ರಿ ಏನಿದೆ ಇಲ್ಲಿ, ಒಂದು ತ್ರಿಜ್ಯಕ್ಕೂ ಒಂದು ವ್ಯಾಸಕ್ಕೆ ಏನ್ ಸಂಬಂಧ? ಎರಡು ತ್ರಿಜ್ಯಗಳನ್ನ ಹಾಕಿದ್ರೆ ನಾವು ಒಂದು ವ್ಯಾಸ ಆಗುತ್ತೆ. ನೋಡಿ, ಇಲ್ಲೊಂದು ತ್ರಿಜ್ಯ, ಈ ಒಂದು ತ್ರಿಜ್ಯ, ಎರಡು ತ್ರಿಜ್ಯಗಳು ಸೇರಿದ್ರೆ ಏನಾಯ್ತು? ಒಂದು ವ್ಯಾಸ ಆಗುತ್ತೆ. ಸೊ ವ್ಯಾಸವನ್ನ ನಾವು ಇಂಗ್ಲಿಷ್ ಅಲ್ಲಿ ಡಯಾಮೀಟರ್ ಅಂತ ಕರಿತಾ ಹೋಗ್ತೀವಿ. ಸೊ ಡಯಾಮೀಟರ್, ಸೊ ನಾವಾಗ ಡಯಾಮೀಟರ್ ನ ಡಿ ಅಂತ ಸೂಚಿಸ್ತೀವಿ. D is equal to two R ಎನ್ನುವಂತ ಸೂತ್ರದಿಂದ ಸೂಚಿಸ್ತೀವಿ. ಟೂ ಆರ್ ಯಾಕೆ ಬರ್ಕೊಂಡಿದೀನಿ ನೀವು ನೋಡ್ತಾ ಹೋಗ್ಬೋದು. ಇದೊಂದು ಡಯಾಮೀಟರ್, ಇದೊಂದು ವ್ಯಾಸ. ವ್ಯಾಸದಲ್ಲಿ ಎಷ್ಟು ತ್ರಿಜ್ಯಗಳು ಬರ್ತವೆ? ಎರಡು ತ್ರಿಜ್ಯಗಳು ಬರ್ತವೆ. ಹಂಗಂದ್ರೆ ಒಂದು ವ್ಯಾಸ ಎರಡು ತ್ರಿಜ್ಯಗಳಿಗೆ ಸಮ ಎನ್ನುವಂತ ಉತ್ತರ ಆಯ್ತು. ಎಂದು ಒಂದು ಏನೋ ಒಂದು ಸೂತ್ರ ಆಯ್ತು. ಸೊ ಇದು ಸೂತ್ರ ತುಂಬಾ important, D is equal to two R ಎನ್ನುವಂಥದ್ದು. ಸೊ ನಿಮ್ಗೀಗ ಏನ್ ಗೊತ್ತಾಯ್ತು? ವ್ಯಾಸ ಅಂತಂದ್ರೆ ಏನಂತ ಗೊತ್ತಾಯ್ತು. ವ್ಯಾಸ ಎನ್ನುವಂಥದ್ದು ಒಂದು ದೊಡ್ಡ ಜ ಆಗಿದ್ದು, ಸೊ ಇದು ಎರಡು ತ್ರಿಜ್ಯಗಳನ್ನ ಒಳಗೊಂಡಿರುತ್ತದೆ. ಜೊತೆಗೆ ಇದು ಕೇಂದ್ರ ಬಿಂದುವಿನ ಮೂಲಕ ಹಾದು ಹೋಗುವಂತ ಒಂದು ಸರಳ ರೇಖೆ ರೂಪದಲ್ಲಿ ಇರುತ್ತೆ. ಸೊ ಇದನ್ನ ನಾವು ವ್ಯಾಸ ಅಂತ ಕರಿತೀವಿ. ಒಂದು ವೃತ್ತದಲ್ಲಿ ಅತ್ಯಂತ ದೊಡ್ಡ ಜ ವ್ಯಾಸವೇ ಆಗಿರುತ್ತೆ. ಸೊ ನಮಗೆ ಈಗ ನಿಮಗೆ ಗೊತ್ತಾಯ್ತು ಜ ಅಂತಂದ್ರೆ ಏನು ಅಂತ. ಜ ಅಂತಂದ್ರೆ ವೃತ್ತದ ಮೇಲಿನ ಯಾವುದಾದರೂ ಎರಡು ಬಿಂದುಗಳು. ಸರ್, ಇದು ಹೇಗೆ ವೃತ್ತದ ಮೇಲೆ ಎರಡು ಬಿಂದುಗಳು? ನೋಡಿ, ಇದು ವೃತ್ತದ ಮೇಲೆ ಎರಡು ಬಿಂದುಗಳೇ ಅಲ್ವಾ, ಎಂ ಮತ್ತೆ ಬಿ ಅನ್ನುವಂಥದ್ದು. ಸೊ ಅದನ್ನ ಸೇರಿಸುವಂತ ಪ್ರಕ್ರಿಯೆಗೆ ನಾವೆಂತ ಕರಿತಾ ಹೋಗ್ತೀವಿ? ಜ ಅಂತ ಕರಿತಾ ಹೋಗ್ತೀವಿ. ಸೊ ಇದಾದ್ಮೇಲೆ ನಮ್ಗೆ ಬರುವಂತದ್ದೇನು? ವೃತ್ತದಲ್ಲಿನ ಸೂತ್ರಗಳು, ವೃತ್ತದ ಮೇಲಿನ ಸೂತ್ರಗಳಾಗ್ತಾ ಹೋಗ್ತವೆ. ವೃತ್ತದ ಮೇಲಿನ ಸೂತ್ರ ಏನಾಗ್ತಾ ಹೋಗುತ್ತೆ? ವೃತ್ತಕ್ಕೆ ನಾವು ಫಾರ್ ಎಕ್ಸಾಂಪಲ್ ವೃತ್ತದ ಮೇಲ್ಭಾಗದಲ್ಲಿ ಮತ್ತೆ ವೃತ್ತದ ಒಳಭಾಗದಲ್ಲಿ ನೋಡಿ, ವೃತ್ತದ ಮೇಲ್ಭಾಗ ಅಂತಂದ್ರೆ ಯಾವಾಗ್ಲೂ ಅಷ್ಟೇ ವೃತ್ತವನ್ನ ನಾವು ಯಾವುದೇ ಒಂದು ವಸ್ತು, ಫಾರ್ ಎಕ್ಸಾಂಪಲ್ ನೀವು ಈಗಾಗಲೇ ಕೆಲವೊಂದಿಷ್ಟು ಮಾಹಿತಿ ತಿಳ್ಕೊಂಡು ನೋಡಿ, ಸುತ್ತಳತೆ ಅಂತ ನಿಮ್ಗೊಂದು ಮಾಹಿತಿ ಗೊತ್ತಿರುತ್ತೆ. ಏನ್ ಸುತ್ತಳತೆ ಅಂತಂದ್ರೆ, ಸುತ್ತಳತೆ ಸುತ್ತಳತೆ ಅಂತಂದ್ರೆ ಏನು? ಸುತ್ತಲೂ ಇರುವಂತ ಅಳತೆಗೆ ನಾವು ಸುತ್ತಳತೆ ಅಂತ ಕರಿತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಈಗ ಇದೊಂದು ಚೌಕ ಅಂತಂದ್ರೆ ನೆಕ್ಸ್ಟ್ ನಿಮ್ಗೆ ಬರ್ತಾ ಹೋಗುತ್ತೆ ಚೌಕ ಮತ್ತೆ ಆಯತದ ಸುತ್ತಳತೆ, ಅಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸುತ್ತಳತೆ ಅಂದ್ರೆ ನಿಮ್ಗೆ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಸುತ್ತಳತೆ ಅಂತಂದ್ರೆ ಸುತ್ತಲೂ ಇರುವಂತ ಅಳತೆ, ಒಂದು ಆಕೃತಿಯ ಸುತ್ತಲೂ ಇರುವಂತ ಅಳತೆಗೆ ಸುತ್ತಳತೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಅಂತ ಐತಂದ್ರೆ ಇದು ಸುತ್ತಲೂ ಇರುವಂತಹ ಅಳತೆ. ಅದೇ ರೀತಿಯಾಗಿ ನಾವು ವೃತ್ತದಲ್ಲಿ ಏನ್ ಕರಿತೀವಿ ಅಂತಂದ್ರೆ ವೃತ್ತದಲ್ಲೂ ಸುತ್ತಲೂ ಇರುವಂತಹ ಅಳತೆಗೆ ನಾವೇನ್ ಕರಿತೀವಿ ಅಂತಂದ್ರೆ ವೃತ್ತದ ಪರಿಧಿ ಅಂತ ಕರಿತಾ ಹೋಗ್ತೀವಿ. ಸೊ ವೃತ್ತದ ಪರಿಧಿ ಅಂತ ಕರಿತಾ ಹೋಗ್ತೀವಿ. ನೋಡಿ, ಈ ಒಂದು ಭಾಗವನ್ನ, ಈ ಒಂದು ಬ್ಲಾಕ್ ಲೈನ್ ಇದೆಯಲ್ವಾ, ಸೊ ಈ ಔಟರ್ ಲೇಯರ್ ಅನ್ನ ನಾವೇನ್ ಕರಿತೀವಿ? ಪರಿಧಿ ಅಂತ ಕರಿತಾ ಹೋಗ್ತೀವಿ. ಸೊ ವೃತ್ತದ ಪರಿಧಿ ಅಥವಾ ವೃತ್ತದ ಸುತ್ತಳತೆ ಸೂತ್ರ ಅಂತ ಕೇಳ್ತೀವಿ. ನೋಡಿ, ಸುತ್ತ ಅಂತ ಕೇಳ್ತಾ ಹೋಗ್ತಾರೆ. ವೃತ್ತದ ಸುತ್ತಳತೆ ಆಗಿರ್ಬೋದು, ವೃತ್ತದ ಪರಿಧಿಯ ಸೂತ್ರ ಆಗಿರ್ಬೋದು, ಇವೆರಡೂ ಒಂದೇ. ಇವೆರಡರ ಸೂತ್ರ ಟೂ ಪೈ ಆರ್. ಈ ಸೂತ್ರನ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ವೃತ್ತದ ಪರಿಧಿಯ ಸೂತ್ರ. ಸೊ ಪರಿಧಿ ಅಂತಂದ್ರೆ ಏನು? ಹೊರಭಾಗ.
ಯಾವ ಯಾವಾಗ ಸೊ ಹೊರಭಾಗ, ವೃತ್ತದ ಹೊರಭಾಗ, ಸೊ ವೃತ್ತದ ಮೇಲ್ಮೈ ಅಂತ ನಾವು ಕರಿತಾ ಹೋಗ್ಬೋದು. ವೃತ್ತದ ಮೇಲ್ಮೈಯನ್ನ ಅದರ ಸುತ್ತಳತೆ ನೋಡಿ, ನಾನು ಇಲ್ಲಿ ಬರಿತಾ ಇದ್ದೀನಿ. ಸೊ ರೆಡ್ ರೆಡ್ ಮಾರ್ಕ್ ಅಲ್ಲಿ ಪಾಯಿಂಟ್ ಔಟ್ ಮಾಡ್ತಾ ಇದ್ದೀನಿ. ಸೊ ಈ ಭಾಗವನ್ನ ನಾವೇನ್ ಕರಿಬೋದು? ವೃತ್ತದ ಸುತ್ತಳತೆ ಅಥವಾ ವೃತ್ತದ ಪರಿಧಿ ಅಂತ ಕರಿತೀವಿ. ಇನ್ನ ಒಳಭಾಗದಲ್ಲಿದೆ ನೋಡಿ ಈ ಎಲ್ಲಾ ಭಾಗವನ್ನ ನೋಡಿ, ಈ ಎಲ್ಲಾ ಭಾಗವನ್ನ ನಾವೇನ್ ಕರಿತೀವಿ ಅಂದ್ರೆ ವೃತ್ತದ ವಿಸ್ತೀರ್ಣ ಅಂತ ಕರಿತಾ ಹೋಗ್ತೀವಿ. ವೃತ್ತದ ವಿಸ್ತೀರ್ಣದ ಸೂತ್ರ pi r square, pi r square. So ಈ ರೀತಿಯಾಗಿ ನಾವು ವೃತ್ತಗಳ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಓಕೆನಾ? ಎಸ್, ಬಾರ್ಡರ್ಗೆ ನಾವೇನ್ ಕರಿತೀವಿ? ವೃತ್ತದ ಸುತ್ತಳತೆ ಪರಿಧಿ ಅಂತ ಕರಿತೀವಿ. ಸುತ್ತಲೂ ಇರುವಂತಹ ಅಳತೆ, ಒಳಭಾಗದಲ್ಲಿರುವಂತಹ ಅಳತೆ ಅಲ್ಲ. ಒಳಭಾಗದಲ್ಲಿರುವಂತಹ ಅಳತೆಗೆ ನಾವೇನ್ ಕರಿತೀವಿ? ವಿಸ್ತೀರ್ಣ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ಇಲ್ಲಿ ಶಾರ್ಟ್ ಆಗಿ ಬರೀತೀನಿ ನೋಡಿ, ಇದೊಂದು ವೃತ್ತ ಅಂತ ನಾವು ಅನ್ಕೊಂಡ್ರೆ ನೋಡಿ, ನಾನು ಏನ್ ರೆಡ್ ಲೈನ್ ಅಲ್ಲಿ ಬರ್ದಿದ್ದೀನಲ್ಲ ಅದನ್ನ ನಾವು ಪರಿಧಿ ಅಂತ ಕರಿತೀವಿ. ಪರಿಧಿಯ ಒಳಭಾಗದಲ್ಲಿರುವಂತದಕ್ಕೆ ನಾವೇನ್ ಕರಿತೀವಿ? ಸುಪ್ ಪರಿಧಿಯ ಒಳಭಾಗದ ಸುತ್ತ ಎಲ್ಲವನ್ನ ನಾವೇನ್ ಕರಿತೀವಿ? ಅದರ ವಿಸ್ತೀರ್ಣ ಅಂತ ಕರಿತಾ ಹೋಗ್ತೀವಿ. ಸೊ ಇದಿಷ್ಟು ಸಂಪೂರ್ಣವಾಗಿ ವೃತ್ತಗಳ ಬಗ್ಗೆ. ಮತ್ತೆ ಈ ಪಾಠದಲ್ಲಿ ನಿಮ್ಗೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ವೃತ್ತಗಳನ್ನ ಯಾವ ರೀತಿಯಾಗಿ ರಚಿಸುವಂತದ್ದು ಅನ್ನುವಂಥ ಮಾಹಿತಿಯನ್ನ ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ಇಲ್ಲಿ ನೋಡ್ಬೋದು, ವೃತ್ತವನ್ನ ತ್ರಿಜ್ಯವನ್ನ ನಾವೇನ್ ಕರಿತೀವಿ? ತ್ರಿಜ್ಯವನ್ನ ಇಂಗ್ಲಿಷ್ ಅಲ್ಲಿ ರೇಡಿಯಸ್ ಅಂತ ಕರಿತೀವಿ. ಯಾವ ಅಕ್ಷರ ಸೂಚಿಸ್ತೀವಿ? ಆರ್ ಅಕ್ಷರದಿಂದ ಸೂಚಿಸ್ತೀವಿ. ಸೊ ಈಗ ಇಲ್ಲಿ ನಿಮ್ಗೆ ಏನ್ ಕೊಟ್ಟಿದ್ದಾರೆ? ಸೊ ವೃತ್ತವನ್ನ ತ್ರಿಜ್ಯವನ್ನ ಎಸ್ ನೋಡಿ, ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಮಾಹಿತಿಯನ್ನು ನಿಮ್ಗೆ ಕೊಟ್ಬಿಡ್ತೀನಿ. ಸೊ ಏನಕ್ಕೆ ನಿಮ್ಗೆ ಇಲ್ಲಿ ಈ ರೀತಿ ಕ್ವಶನ್ಸ್ ಅನ್ನ ಬಿಡಿಸಿದಾಗ ನಿಮ್ಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋ ಮಾಹಿತಿ ನಿಮ್ಗೆ ಸಿಕ್ಬಿಡುತ್ತೆ. ಎಸ್, ಇಲ್ಲಿ ಏನ್ ಮಾಹಿತಿ ಇದೆ? ಸೊ ನೀವು ನೋಡ್ತಾ ಹೋಗ್ಬೋದು, ಒಂದು ವೃತ್ತಕ್ಕೆ ಒಂದೇ ತ್ರಿಜ್ಯವನ್ನ ಎಳೆಯಬಹುದು ಅಂತ ಕೊಟ್ಟಿದ್ದಾರೆ. ಇದು ರಾಂಗ್ ಆಗುತ್ತೆ. ಏನಕ್ಕೆ? ಒಂದು ವೃತ್ತಕ್ಕೆ ನೀವು ಎಷ್ಟು ತ್ರಿಜ್ಯಗಳನ್ನ ಬೇಕಾದ್ರೂ ಎಳಿಬಹುದು, ಅನಂತದಷ್ಟು ತ್ರಿಜ್ಯಗಳನ್ನ ಎಳಿತಾ ಹೋಗ್ಬೋದು, ಲೆಕ್ಕಕ್ಕಿಲ್ಲದಷ್ಟು ತ್ರಿಜ್ಯಗಳನ್ನ ಎಳೆಯಬಹುದು. ಮತ್ತೆ ವೃತ್ತದ ಎಲ್ಲಾ ತ್ರಿಜ್ಯಗಳು ಪರಸ್ಪರ ಸಮವಾಗಿರ್ತವೆ. ಹೌದು, ಪರಸ್ಪರ ಸಮವಾಗಿರ್ತವೆ, ಪ್ರತಿಯೊಂದು ನಿರ್ದಿಷ್ಟ ಅಂತರವನ್ನೇ ಹೊಂದಿರ್ತವೆ. ಸರ್, ಭಿನ್ನರಾಶಿ ಮತ್ತೆ ದಶಮಾಂಶಗಳು ಕ್ಲಾಸ್ ಮಾಡಿ ಸರ್. ಭಿನ್ನರಾಶಿಗಳು ಆಲ್ರೆಡಿ ಮಾಡಿದ್ದೀನಿ. ಭಿನ್ನರಾಶಿ ಮತ್ತೆ ದಶಮಾಂಶಗಳನ್ನ ಪರಿವರ್ತಿಸೋದು ಹೇಗೆ ಅಂತ ಒಂದು ಕ್ಲಾಸ್ ಮಾಡ್ತೀನಿ. ಓಕೆ, ವೃತ್ತಕ್ಕೆ ಒಂದೇ ಕೇಂದ್ರವಿರುತ್ತದೆ. ಹೌದು, ಒಂದು ವೃತ್ತಕ್ಕೆ ಒಂದೇ ಕೇಂದ್ರ ಇರುತ್ತೆ. ಸೊ ಇದು ಸರಿಯಾಗಿರುತ್ತೆ. ಒಂದು ವೃತ್ತಕ್ಕೆ ಒಂದು ವೃತ್ತ ಎಳಿಬೇಕಂದ್ರೆ ಒಂದೇ ಕೇಂದ್ರ ಇರ್ತಾ ಹೋಗುತ್ತೆ. ಎಸ್, ಇಲ್ಲಿ ಚಿತ್ರದಲ್ಲಿ ಓ ಸಿಯ ಅಳತೆ ಅಳತೆ ವೃತ್ತದ ತ್ರಿಜ್ಯ, ಚಿತ್ರದಲ್ಲಿ ಎ ಬಿ ವೃತ್ತದ ತ್ರಿಜ್ಯ ಅಂತ ಇದೆ. ಚಿತ್ರದಲ್ಲಿ ಎ ಬಿ ವೃತ್ತದ ತ್ರಿಜ್ಯ ಅಂತ ಕೊಡುತ್ತೆ. ಓಕೆ, ಚಿತ್ರದಲ್ಲಿ ಓ ಸಿಯು ಅಳತೆಯು ವೃತ್ತದ ತ್ರಿಜ್ಯ ಆಗಿರುತ್ತೆ ಅಂತ ಕೇಳಿದ್ರೆ ಹೌದು, ಓ ಸಿ ಅನ್ನುವಂಥದ್ದು ಏನಾಗಿರುತ್ತೆ? ಓ ಸಿ ಅನ್ನುವಂಥದ್ದು ತ್ರಿಜ್ಯ. ಆದ್ರೆ ಎ ಬಿ ಅನ್ನುವಂಥದ್ದು ಏನಾಗಿರುತ್ತೆ? ಎ ಬಿ ಎನ್ನುವಂಥದ್ದು ಜ ಆಗಿರುತ್ತೆ, ಹೌದಲ್ವಾ? ಸೊ ಇದು ತ್ರಿಜ್ಯ ಆಗಿರೋದಿಲ್ಲ, ಎ ಬಿ ಅನ್ನುವಂಥದ್ದು ಜ ಆಗಿರುತ್ತೆ. ಸೊ ನಿಮ್ಗೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇರಬೇಕಾಗುತ್ತೆ. ಜ ಅಂದ್ರೆ ಏನು, ಅತ್ಯಂತ ದೊಡ್ಡ ಜ ಯಾವುದು, ದೊಡ್ಡ ಜ ಏನಾಗ್ತಾ ಹೋಗುತ್ತೆ, ನಮ್ಗೆ ವ್ಯಾಸ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಒಂದು ಆ, ಪ್ರಶ್ನೆಗಳು ಇದ್ರಲ್ಲಿ ಏನ್ ಕೊಟ್ಟಿದ್ದಾರೆ ಈ ಪಾಠದಲ್ಲಿ ನಿಮ್ಗೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಮಕ್ಕಳಿಗೆ ವೃತ್ತವನ್ನ ಹೇಗೆ ರಚಿಸಬೇಕಂತ ಕೊಟ್ಟಿದ್ದಾರೆ ಅಷ್ಟೇ. ಒಂದು ವೃತ್ತ ರಚಿಸಬೇಕಂದ್ರೆ ಏನಿರಬೇಕು? ಒಂದು ವೃತ್ತ ರಚಿಸಬೇಕಂತಂದ್ರೆ ನಮ್ಗೆ ಅಲ್ಲಿ ಏನಿರಬೇಕು? ತ್ರಿಜ್ಯ ಇರಬೇಕು. ತ್ರಿಜ್ಯ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ತ್ರಿಜ್ಯ ಎರಡು ಸೆಂಟಿಮೀಟರ್ ಇರುವಂತಹ ಒಂದು ವೃತ್ತವನ್ನ ಎಳೆಯಿರಿ ಅಂತ ಕೊಟ್ಟಿದ್ದಾರೆ.
ಸೊ ತ್ರಿಜ್ಯ ತ್ರಿಜ್ಯ ಗೊತ್ತಿದ್ರೆ ಸಾಕು. ಫಾರ್ ಎಕ್ಸಾಂಪಲ್ ಈಗ ಇನ್ನೊಂದು ಲೆಕ್ಕ ಕೊಟ್ಟಿರ್ತಾರೆ, ವ್ಯಾಸವು ಆರು ಸೆಂಟಿಮೀಟರ್ ಇರುವಂತ ಒಂದು ವೃತ್ತವನ್ನ ರಚಿಸಿ ಅಂತಂತಂದ್ರೆ, ಸೊ ನೀವೇನ್ ತಗೋಬೇಕು? ಕಾಂಪಸ್ ಅಲ್ಲಿ ನೀವು ಎಷ್ಟು ತಗೋಬೇಕು? ಕಾಂಪಸ್ ಅಲ್ಲಿ ನೀವೀಗ ವ್ಯಾಸವನ್ನ ಯಾವತ್ತಿಗೂ ತಗೋಬಾರ್ದು, ನಾವೇನ್ ತಗೋಬೇಕು? ರೇಡಿಯಸ್ ಅನ್ನ ತಗೋಬೇಕು. ಸೊ ರೇಡಿಯಸ್ ನ ಹೇಗೆ ಫೈಂಡ್ ಔಟ್ ಮಾಡೋದು? ನಮ್ಗೆ ಆವಾಗಲೇ ಒಂದು ಸೂತ್ರ ಇತ್ತಲ್ವಾ, ವ್ಯಾಸ is equal to ಎರಡು ರೇಡಿಯಸ್ ಗಳಿಗೆ ಸಮ ಆಗಿರುತ್ತೆ. ಒಂದು ವ್ಯಾಸ is equal to ಎರಡು ರೇಡಿಯಸ್ಗೆ ಸಮ. ಹಾಗಾದ್ರೆ ಒಂದು ರೇಡಿಯಸ್ ಅಂದ್ರೆ ಎಷ್ಟಿರುತ್ತೆ? ವ್ಯಾಸದ ಅರ್ಧದಷ್ಟು ಇರುತ್ತೆ, ಹೌದಲ್ವಾ? ಸೊ ಒಂದು ವ್ಯಾಸ ಎರಡು ಎರಡು ಒಂದು ವ್ಯಾಸ ಎರಡು ತ್ರಿಜ್ಯಗಳಿಗೆ ಸಮ ಅಂತಂತಂದ್ರೆ ಅವಾಗ ಒಂದು ತ್ರಿಜ್ಯ ವ್ಯಾಸದ ಅರ್ಧದಷ್ಟಿರುತ್ತೆ. ಹಾಗಾದ್ರೆ ಡಿ ನ ಬೆಲೆ ಎಷ್ಟಾಗುತ್ತೆ ಈಗ? ಸೊ ಆರ್ ನ ಡಿ ನ ಬೆಲೆ ಆರ್ ಆದ್ರೆ ಆರ್ ನ ಬೆಲೆ ಎಷ್ಟಾಗಿರುತ್ತೆ? ಮೂರು ಸೆಂಟಿಮೀಟರ್ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಮೂರು ಸೆಂಟಿಮೀಟರ್ ನ ಹೇಗೆ ಅಳತೆ ಪ್ರಕಾರದಲ್ಲಿ ತಗೋಬೇಕು, ಎರಡು ಸೆಂಟಿಮೀಟರ್ ಹೇಗೆ ತಗೋಬೇಕು? ಅದಕ್ಕೆ ನಮ್ಗೆ ಏನಿರಬೇಕು? ಒಂದು ಅಳತೆ ಪಟ್ಟಿ ಇರಬೇಕು. ಅಳತೆ ಪಟ್ಟಿ ಮತ್ತೆ ಒಂದು ಕೈವಾರಗಳನ್ನ ಬಳಸ್ತಾ ಹೋಗ್ತೀವಿ. ಅಳತೆ ಪಟ್ಟಿಯನ್ನ ನಾವು ಯಾವಾಗ್ಲೂ ಸೊನ್ನೆಯಿಂದ ಪ್ರಾರಂಭ ಮಾಡ್ತಾ ಹೋಗ್ತೀವಿ. ಸೊನ್ನೆಯಿಂದ ಎರಡಕ್ಕೆ ತಗೊಂಡಿದೀವಿ ಅಂತಂದ್ರೆ ಅದು ಎರಡು ಸೆಂಟಿಮೀಟರ್, ಇಲ್ಲಿಗೆ ತಗೊಂಡಿದ್ರೆ ಮೂರು ಸೆಂಟಿ. ಸ್ಟಾರ್ಟಿಂಗ್ ಪಾಯಿಂಟ್ ಯಾವುದು? ಇದನ್ನ ನಾವು ಮೂಲ ಬಿಂದು ಅಥವಾ ಸ್ಥಿರ ಬಿಂದು ಅಂತ ಕರಿತೀವಿ. ಸ್ಥಿರ ಬಿಂದುವಿನಿಂದ ಎರಡು ಸೆಂಟಿಮೀಟರ್ ತಗೊಂಡ್ರೆ ಎರಡು ಸೆಂಟಿಮೀಟರ್ ತ್ರಿಜ್ಯ. ಈಗ ಇದನ್ನ ಏನ್ ತಗೊಳ್ತಾ ಇದಾರೆ ಇವರು, ಇದನ್ನ ನಾವು ತ್ರಿಜ್ಯ ಅಂತ ಕರಿತೀವಿ. ಸೊ ಒಂದು ಕೈವಾರ, ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಈ ರೀತಿ ಪ್ರಶ್ನೆಗಳು ಕೇಳೋಕ್ ಚಾನ್ಸ್ ಇರುತ್ತೆ. ಕೈವಾರ ಮತ್ತು ಅಳತೆ ಪಟ್ಟಿಯಿಂದ ನಾವು ಏನನ್ನ ಅಳಿತೀವಿ ಅಂತಂತಂದ್ರೆ ಒಂದು ವೃತ್ತದ ತ್ರಿಜ್ಯವನ್ನ ಅಳಿತೀವಿ. ಸೊ ಅವ್ರು ಹೇಗಾದ್ರೂ ಕ್ವಶನ್ಸ್ ಅನ್ನ ಕೇಳಬಹುದು. ಕೈವಾರ ಮತ್ತು ಅಳತೆ ಪಟ್ಟಿಯನ್ನ ಬಳಸಿ ಏನನ್ನ ಅಳಿತಾ ಹೋಗ್ತೀವಿ ಅಂತಂದ್ರೆ ಒಂದು ವೃತ್ತದ ತ್ರಿಜ್ಯವನ್ನ ಅಳಿತಾ ಹೋಗಬಹುದು. ಅದು ನಿಮ್ಗೆ ಸರಿಯಾಗಿ ನೆನಪಿರ್ಲಿ. ಸೊ ಇದಿಷ್ಟು ನಿಮ್ಗೆ ಈ ಒಂದು ಪಾಠದಲ್ಲಿ ಕೊಟ್ಟಿರುವಂತ ತುಂಬಾ ಬೇಸಿಕ್ಸ್ ಕೊಟ್ಟಿದ್ದಾರೆ, ಬಟ್ ಇನ್ನ ನಿಮ್ಗೆ ಸೂತ್ರಗಳು ಸಹ ಇಲ್ಲಿ ಹೇಳಿಲ್ಲ. ಜಸ್ಟ್ ವೃತ್ತಗಳನ್ನು ರಚಿಸುವಂತದ್ದು ಅಷ್ಟೇ ಹೇಳಿದ್ದಾರೆ. ವೃತ್ತಗಳನ್ನು ರಚಿಸೋದು ಹೇಗೆ, ಪೆನ್ಸಿಲ್ ಅನ್ನ ಹೇಗೆ ತಗೋಬೇಕು ಅನ್ನೋದು ಅಷ್ಟೇ ಬಗ್ಗೆ ಕೊಟ್ಟಿದ್ದಾರೆ ಹೊರತು ಹೆಚ್ಚಾಗಿ ಏನು ಕೊಟ್ಟಿಲ್ಲ. ಜೊತೆಗೆ ಅತಿ ಪ್ರಮುಖವಾದ ಪಾಠ ಯಾವ್ದು ಇವತ್ತು ಅಂತಂದ್ರೆ ಉದ್ದ ಎನ್ನುವಂಥದ್ದು. ಏನು ಉದ್ದ ಅಂತಂದ್ರೆ ಉದ್ದವನ್ನ ನಾವ್ ಹೇಗೆ ಹೇಳ್ತೀವಿ? ಫಾರ್ ಎಕ್ಸಾಂಪಲ್ ನಿಮ್ಮ ಉದ್ದ ಅಂದ್ರೆ ಎಷ್ಟು ಅಂತ ಹೇಳ್ತೀರಾ? ನಾನು ಐದು ಅಡಿ ಐದು ಅಡಿ ಉದ್ದ ಇದ್ದೀನಿ, ನೂರ ಐವತ್ತು ಸೆಂಟಿಮೀಟರ್ ಉದ್ದ ಇದ್ದೀನಿ ಅಂತ ಹೇಳ್ತಾ ಹೋಗ್ತೀರಾ. ಹಾಗಾದ್ರೆ ಸೆಂಟಿಮೀಟರ್ ಅಂತಂದ್ರೆ ಏನು? ಇಲ್ಲಿಂದ ನಿಮ್ಮ ಒಂದು ನಗರಕ್ಕೆ ಎಷ್ಟು ದೂರ ಅಂತಂದ್ರೆ ನೀವೇನ್ ಹೇಳ್ತೀರಾ? ಐದು ಕಿಲೋಮೀಟರ್ಗಳಿವೆ ಅಂತ ಹೇಳ್ತೀರಾ. ಕಿಲೋಮೀಟರ್ ಅಂತಂದ್ರೆ ಏನು? ಸೊ ನಿಮ್ಮ ಒಂದು ಪುಸ್ತಕ ಎಷ್ಟು ಎಷ್ಟಿದೆ ಎಷ್ಟಿದೆ ಅಂತಂದ್ರೆ ನೀವು ಹೇಳ್ಬೋದು ನಲವತ್ತು ಸೆಂಟಿಮೀಟರ್ ಇದೆ ಅಂತ ಹೇಳ್ತೀರಾ. ಸೆಂಟಿಮೀಟರ್ಗಳಾಗಿರ್ಬೋದು, ಮೀಟರ್ಗಳಾಗಿರ್ಬೋದು, ಡೆಕಾಮೀಟರ್ಗಳಾಗಿರ್ಬೋದು, ಮೀಟರ್ ಆಗಿರ್ಬೋದು, ಕಿಲೋಮೀಟರ್ ಆಗಿರ್ಬೋದು, ಇವುಗಳೆಲ್ಲವೂ ಏನು? ಇವುಗಳೆಲ್ಲವೂ ಉದ್ದದ ಅಳತೆ ಮಾನಗಳು. ಉದ್ದದ ಅಳತೆ ಮಾನಗಳು. ಕಂಪಲ್ಸರಿ ಒಂದು ಅಂಕ, ನೀವು ಯಾರಾದ್ರೂ ಸಿ ಟಿ ಟಿ ಗೊತ್ತಿದ್ರೆ ಸಿ ಟಿ ಟಿಯಲ್ಲಿ ಕಂಪಲ್ಸರಿ ಒಂದು ಅಂಕ ಬಂದೇ ಬರುತ್ತೆ. ಮತ್ತೆ P S T R, G P S T R, H S T ಆರ್ಗೆ ಒಂಥರ ಬೇಸಿಕ್ಸ್ ಇದ್ದಂಗೆ ಇದು. ಉದ್ದವಾದ ಮೇಲೆ ಯಾವುದೇ ರೀತಿ ನೀವು ನೋಡಿ, ಇದು ಉದ್ದ ಎನ್ನುವಂಥದ್ದು ಫಿಸಿಕ್ಸ್ಗೂ ಅಪ್ಲೈ ಆಗುತ್ತೆ. ಫಿಸಿಕ್ಸ್ ಮೀನ್ಸ್ ಭೌತಶಾಸ್ತ್ರಕ್ಕೂ ಇದು ಯೂಸ್ಫುಲ್ ಆಗ್ತಾ ಹೋಗುತ್ತೆ. ಜೊತೆಗೆ ನಮ್ಮ ಒಂದು ಗಣಿತಕ್ಕೂ ಸಹ ಹೆಚ್ಚಿನ ಒಂದು ಉಪಯುಕ್ತ ಆಗ್ತಾ ಹೋಗುತ್ತೆ ಏನು ಈ ಅಳತೆ ಮಾನಗಳೆನ್ನುವಂಥದ್ದು.
ಎಸ್, ಈಗ ಇದಕ್ಕೆ ಸಂಬಂಧಿಸಿದಂತೆ ಯಾವ ಇದಕ್ಕೆ ಸಂಬಂಧಿಸಿದಂತೆ ನಾವೀಗ ಏನೇನ್ ಕೊಟ್ಟಿದ್ದಾರೆ ಅನ್ನೋದು ನೋಡ್ತಾ ಹೋಗೋಣ. ನೋಡಿ, ಇವತ್ತಿನ ಪಾಠದಲ್ಲಿ ಈ ಉದ್ದದ ಪಾಠದಲ್ಲಿ ಏನೇನು ಕಲಿತಾ ಹೋಗ್ತೀವಿ ನೋಡಿ. ಈ ಅಧ್ಯಾಯದ ನಂತರ ನಿತ್ಯ ಜೀವನದಲ್ಲಿ ಉಪಯೋಗಿಸುವ ಹೆಚ್ಚು ಉದ್ದದ ಮತ್ತು ಕಡಿಮೆ ಉದ್ದದ ಆದರ್ಶ ಮಾನಗಳನ್ನ ನೋಡಿ, ಆದರ್ಶ ಮಾನಗಳನ್ನ ಕಂಡುಹಿಡಿತಾ ಹೋಗ್ತೀವಿ. ಹೆಚ್ಚು ಉದ್ದ ಮತ್ತೆ ಕಡಿಮೆ ಉದ್ದ ಅಂತಂದ್ರೆ ಏನು? ಸೊ ನಾವಲ್ಲಿ ನೋಡ್ತಾ ಹೋಗ್ತೀವಿ. ಸೆಂಟಿಮೀಟರ್ ದೊಡ್ಡದ, ಕಿಲೋಮೀಟರ್ ದೊಡ್ಡದ, ಮೀಟರ್ ದೊಡ್ಡದ, ಡೆಕಾಮೀಟರ್ ದೊಡ್ಡದ. ಸೊ ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ. ಹೆಚ್ಚು ಉದ್ದದ್ದು ಕಡಿಮೆ ಉದ್ದದ ಆದರ್ಶ ಮಾನಗಳು ನೋಡ್ತಾ ಹೋಗ್ತೀವಿ. ಆ ಆದರ್ಶ ಮಾನಗಳನ್ನ ಹೋಲಿಸ್ತೀವಿ. ಹೋಲಿಸಿ ಕೆಲವೊಂದಿಷ್ಟಕ್ಕೆ ಅನ್ವಯ ಮಾಡ್ಕೊಳ್ತಾ ಹೋಗಿ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸ್ತಾ ಹೋಗ್ತೀವಿ. ಎಸ್, ಈಗ ಹೆಚ್ಚಿನ ತಡ ಮಾಡದೆ ಇವತ್ತಿನ ತರಗತಿಯಲ್ಲಿ ಮೊದಲನೇದಾಗಿ ಏನೇನು ಕೊಟ್ಟಿದ್ದಾರೆ ಅನ್ನೋದು ನೋಡ್ತಾ ಹೋಗೋಣ. ಎಸ್, ಈಗ ಉದ್ದದ ದೊಡ್ಡ ಮಾನ ಅಳಿತೀವಿ, ಅದು ಬಿಟ್ಟು ಮುಂದಕ್ಕೆ ನಾವು ಅಳೆಯೋದಿಲ್ಲ. ಇವುಗಳಿಗೆ ನಾವು ಚಿಕ್ಕ ಮಾನಗಳು ಅಂತ ಕರಿತೀವಿ, ಚಿಕ್ಕ ಆದರ್ಶ ಮಾನಗಳು ಅಂತ ಕರಿತಾ ಹೋಗ್ತೀವಿ. ಇನ್ನ ಒಂದು ರಸ್ತೆನ ಆಗಿರ್ಲಿ, ಒಂದು ದೊಡ್ಡ ದೊಡ್ಡ ಬಂಡೆಗಲ್ಲುಗಳಾಗಿರ್ಬೋದು, ಅದೆಷ್ಟು ಉದ್ದ ಇದೆ ಅಂತ ನೀವು ಲೆಕ್ಕ ಹಾಕ್ಬೇಕಾದ್ರೆ ಏನ್ ಮಾಡ್ತೀರಾ? ಸೊ ನೀವೇನ್ ಮಾಡಿ ಅವಾಗ ನಾವು ಉದ್ದದ ದೊಡ್ಡ ಮಾನಗಳನ್ನ ಬಳಸ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಈಗ ಏನು ಕಿಲೋಮೀಟರ್ ಆಗಬಹುದು, ಎಕ್ಟೋಮೀಟರ್ ಆಗಬಹುದು, ಡೆಕಾಮೀಟರ್ ಆಗಬಹುದು. ಸೊ ಡೆಕಾಮೀಟರ್ ಆಗ್ಬೋದು ಹೋಗ್ಬೋದು. ಸೊ ಈ ರೀತಿಯಾಗಿ ನಾವು ಆದರ್ಶ ಮಾನಗಳನ್ನ ಬಳಸ್ತಾ ಹೋಗ್ತೀವಿ. ಸೊ ಇಲ್ಲಿ ನಾವು ಈಗ ಏನ್ ಮಾಡ್ತಾ ಹೋಗ್ತೀವಿ, ನೆಕ್ಸ್ಟ್ ಹೋಲಿಕೆಗಳನ್ನು ತಿಳಿಸ್ಕೊಳ್ತಾ ಹೋಗ್ತೀವಿ. ಹೋಲಿಕೆಗಳಂದ್ರೆ ಏನು? ಫಾರ್ ಎಕ್ಸಾಂಪಲ್ ಇಲ್ಲಿದೆ, ಒಂದು ಮೀಟರ್ನ ಜೊತೆಗೆ ಉದ್ದದ ದೊಡ್ಡ ಆದರ್ಶ ಮಾನಗಳ ಹೋಲಿಕೆ ಅಂತ ಇದೆ. ಸೊ ಹೋಲಿಕೆನ ಹೇಗ್ ಮಾಡುವಂತದ್ದು ನೋಡಿ, ಹೋಲಿಕೆ ಮಾಡೋದು ಈಸಿ, ಪರಿವರ್ತನೆ ಮಾಡುವುದು ಸ್ವಲ್ಪ ಕ್ಲಿಷ್ಟಕರ. ಕಷ್ಟ ಅಂತ ಹೇಳ್ತಾ ಇಲ್ಲ, ಕ್ಲಿಷ್ಟಕರ ಅಂತಂದ್ರೆ ಸ್ವಲ್ಪ ಕಷ್ಟವಾಗಿರುತ್ತೆ. ಬಟ್ ಅದಕ್ಕೆ ನೀವು ಟ್ರಿಕ್ ಆಗಿ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರ ಅಂತಂದ್ರೆ ಯಾವತ್ತಿಗೂ ನೀವು ನಿಮ್ಗೆ ನೆನಪಿದ್ದೋಗುತ್ತೆ. ಸೊ ಏನಿದೆ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಒಂದು ಮೀಟರ್ ಒಂದು ಮೀಟರ್ನ ಹತ್ತು ಪಟ್ಟಿಗೆ ಅಂತ ಕರಿತೀವಿ, ಒಂದು ಹತ್ತು ಮೀಟರ್ ಅಂತ ಕರಿತೀವಿ. ಸೊ ಒಂದು ಮೀಟರ್ ಅಂತಂದ್ರೆ ನೋಡಿ, ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಒಂದು ಮೀಟರ್ ಅಂತಂತಂದ್ರೆ ನೂರು ಸೆಂಟಿಮೀಟರ್. ಒಂದು ಮೀಟರ್ ಅಂತಂತಂದ್ರೆ ನೂರು ಸೆಂಟಿಮೀಟರ್. ಇಂತಹ ಹತ್ತು ಮೀಟರ್ಗಳನ್ನ ಹಾಕಿದೀವಿ ಅಂತಂತಂದ್ರೆ, ಇಂತಹ ಹತ್ತು ಮೀಟರ್ಗಳನ್ನ ಹಾಕಿದೀವಿ ಅಂತಂದ್ರೆ ಒಂದು ಡೆಕಾಮೀಟರ್ ಆಗುತ್ತೆ. ಸರಿ, ಇನ್ನ ಏನ್ ಸುಲಭವಾಗಿ ಫಾರ್ ಎಕ್ಸಾಂಪಲ್ ಒಂದು ಬಟ್ಟೆ ಅಂಗಡಿಗೆ ಹೋಗ್ತೀರಾ, ಬಟ್ಟೆ ಅಂಗಡಿಗೆ ಹೋಗಿ ಏನ್ ಕೇಳ್ತೀರಾ? ಒಂದು ಮೀಟರ್ ಬಟ್ಟೆ ಕೊಡಿ ಅಂತ ಕೇಳ್ತೀರಾ. ಆಗ ಅವನೇನ್ ಮಾಡ್ತಾನೆ, ಒಂದು ಸ್ಕೇಲ್ ಅನ್ನು ತಗೊಂಡು ಅದ್ರಲ್ಲಿ ಒಂದು ಮೀಟರ್ ಅಳಿತಾನೆ. ಆ ಒಂದು ಮೀಟರ್ ಅಂತಂದ್ರೆ ಆ ಒಂದು ಮೀಟರ್ ಅಲ್ಲಿ ಏನಿರುತ್ತೆ? ಆ ಒಂದು ಮೀಟರ್ ಅಲ್ಲಿ ನೂರು ಸೆಂಟಿಮೀಟರ್ಗಳು ಇರ್ತವೆ. ಸೆಂಟಿಮೀಟರ್ ಅಂದ್ರೆ ಎಲ್ಲಿರುತ್ತೆ? ನಿಮ್ಮ ಸ್ಕೇಲ್ ಅಲ್ಲಿ ನೀವು ನೋಡಿರ್ತೀರಾ, ನಿಮ್ಮ ಸ್ಕೇಲ್ ಎಷ್ಟು ಸೆಂಟಿಮೀಟರ್ ಇರುತ್ತೆ? ಸಾಮಾನ್ಯವಾಗಿ ಹದಿನೈದು ಸೆಂಟಿಮೀಟರ್ ಇರುತ್ತೆ, ಇಲ್ಲ ಮೂವತ್ತು ಸೆಂಟಿಮೀಟರ್ ಇರುತ್ತೆ. ಅಂತಹ ನೂರು ಸೆಂಟಿಮೀಟರ್ ಅನ್ನ ಒಂದು ಮೀಟರ್ ಅಂತ ಕರಿತೀವಿ. ಅಂತಹ ಒಂದು ಮೀಟರ್ಗಳಿರುವಂತದನ್ನ ಹತ್ತು ಮೀಟರ್ ಇದ್ರೆ ಅದನ್ನ ನಾವು ಡೆಕಾಮೀಟರ್ ಅಂತ ಕರಿತೀವಿ. ಡೆಕಾ ಅಂತಂದ್ರೆ ಹತ್ತು ಅಂತ ಅರ್ಥ. ಈಗ ನೂರು ಮೀಟರ್ ಇದ್ರೆ, ಸೊ ನೂರು ಮೀಟರ್ ಇದ್ರೆ ಹೆಕ್ಟೋಮೀಟರ್ ಅಂತ ಕರಿತಾ ಹೋಗ್ತೀವಿ. ಸೊ ಎಲ್ಲಿ ನೂರು ಮೀಟರ್ ಕೇಳ್ತೀವಿ? ನೂರು ಮೀಟರ್ನ ಓಟ ಅಂತ ಕರಿತೀವಿ, ಹೌದಲ್ವಾ? ರನ್ನಿಂಗ್ ರೇಸ್ ಮಾಡ್ಬೇಕಾದ್ರೆ ನೂರು ಮೀಟರ್ ಓಟದ ಸ್ಪರ್ಧೆ ಇದೆ ಈಗ ಅಂತ ಕರಿತೀವಿ. ಹಾಗಾದ್ರೆ ಅದನ್ನ ಅಂತ ಕರಿತೀವಿ? ಒಂದು ಹೆಕ್ಟೋಮೀಟರ್ ಅಂತ ಕರಿತೀವಿ. ಜೊತೆಗೆ ಒಂದು ಕಿಲೋಮೀಟರ್ ಅಂತಂದ್ರೆ ಎಷ್ಟು ಮೀಟರ್ಗಳು ಅಂತಂದ್ರೆ ಸಾವಿರ ಮೀಟರ್ಗಳು. ಇಲ್ಲೆಲ್ಲ ಯಾವ್ದಕ್ಕೆ ಸಂಬಂಧಿಸಿದ ನಾನು ಮಾತಾಡ್ತಾ ಇದ್ದೀನಿ? ಮೀಟರ್ಗೆ ಸಂಬಂಧಿಸಿದಂತೆ. ನೂರು ಮೀಟರ್ ಅಂತಂದ್ರೆ ಎಷ್ಟಾಗುತ್ತೆ? ಒಂದು ಹೆಕ್ಟೋಮೀಟರ್ ಆಗುತ್ತೆ. ಸಾವಿರ ಮೀಟರ್ ಇದ್ರೆ ಒಂದು ಕಿಲೋಮೀಟರ್ ಆಗುತ್ತೆ. ಹಾಗಾದ್ರೆ ಒಂದು ಕಿಲೋಮೀಟರ್ಗೆ ಎಷ್ಟು ಮೀಟರ್ಗಳಾಗುತ್ತೆ? ಒಂದು ಕಿಲೋಮೀಟರ್ಗೆ ಸಾವಿರ ಮೀಟರ್ಗಳು ಆಗ್ತಾ ಹೋಗ್ತವೆ. ಈ ರೀತಿಯಾಗಿ ನಾವು ಮೀಟರ್ಗಳನ್ನು ತಿಳ್ಕೊಳ್ಳುವಂಥದ್ದು. ಸೊ ನಾವು ಇಷ್ಟೊತ್ತು ಏನ್ ಮಾಡಿದ್ವಿ? ಒಂದು ಮೀಟರ್ಗೆ ಸಂಬಂಧಿಸಿದಂತೆ ದೊಡ್ಡ ಆದರ್ಶಮಾನಗಳನ್ನು ಹೋಲಿಕೆ ಮಾಡಿದ್ವಿ. ದೊಡ್ಡ ಆದರ್ಶಮಾನಗಳು ಯಾವುದು? ಮೀಟರ್ಗಿಂತ ಜಾಸ್ತಿ ಇರುವಂತದ್ದು. ಮೀಟರ್ಗಿಂತ ಜಾಸ್ತಿ ಯಾವುದು? ಒಂದು ಮೀಟರ್ ಅಂತಂದ್ರೆ ಒಂದು ಮೀಟರ್ನ ಹತ್ತು ಮೀಟರ್ ಮಾಡಿದ್ರೆ ಏನ್ ಮಾಡ್ತೀವಿ? ಒಂದು ಡೆಕಾಮೀಟರ್ ಅಂತ ಕರಿತೀವಿ. ಅದೇ ನೂರು ಮೀಟರ್ ಇದ್ರೆ ಹೆಕ್ಟೋಮೀಟರ್, ಸಾವಿರ ಮೀಟರ್ ಇದ್ರೆ ಕಿಲೋಮೀಟರ್. ಈಗ ನಾವು ಚಿಕ್ಕ ಆದರ್ಶಮಾನಗಳೊಂದಿಗೆ ಹೋಲಿಕೆ ಮಾಡ್ತಾ ಹೋಗ್ತೀವಿ. ಚಿಕ್ಕ ಆದರ್ಶಮಾನಗಳು ಮೀನ್ಸ್ ಮೀಟರ್ಗಿಂತ ಚಿಕ್ಕದ್ರ ಜೊತೆಗೆ. ನೋಡಿ, ಒಂದು ಮೀಟರ್ ಇಂದ ಒಂದು ಮೀಟರ್ ಅಲ್ಲಿ ನಾವೇನ್ ಮಾಡ್ತಾ ಹೋಗ್ಬೋದು? ನೂರು ಸೆಂಟಿಮೀಟರ್ ಅನ್ನ ಪರಿವರ್ತನೆ ಮಾಡ್ತಾ ಹೋಗ್ಬೋದು. ಒಂದು ಸೆಂಟಿಮೀಟರ್ ಇಂದ ಒಂದು ಮೀಟರ್ ಅಲ್ಲಿ ಎಷ್ಟು ಸೆಂಟಿಮೀಟರ್ ಇರ್ತವೆ? ಒಂದು ಮೀಟರ್ ಅಲ್ಲಿ ನೂರು ಸೆಂಟಿಮೀಟರ್ ಇರ್ತವೆ. ಇದನ್ನ ನಾವ್ ಹೇಗ್ ಪರಿವರ್ತನೆ ಮಾಡ್ಕೋಬೇಕು ಅಂತಂದ್ರೆ ಡಿವೈಡೆಡ್ ಬೈ ಮಾಡ್ತಾ ಹೋಗ್ತೀವಿ. ನಾನು ಇಲ್ಲಿ ಮುಂದೆ ಲೆಕ್ಕಗಳನ್ನ ಮಾಡ್ತಾ ಹೋಗ್ತೀನಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ನೀವೀಗ ಏನ್ ತಿಳ್ಕೊಬೇಕು? ಒಂದು ಮೀಟರ್ ಅಂತಂತಂದ್ರೆ ಎಷ್ಟು ಸೆಂಟಿಮೀಟರ್? ನೂರು ಸೆಂಟಿಮೀಟರ್ ಇರುತ್ತೆ. ಇಷ್ಟನ್ನು ತಿಳ್ಕೊಬೇಕು. ಮತ್ತೆ ಒಂದು ಮೀಟರ್ ಅಂತಂತಂದ್ರೆ ಒಂದು ಡೆಸಿಮೀಟರ್ ಇರುತ್ತೆ. ಮತ್ತೆ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಡಿ ಎಂ ಅಂತಂತಂದ್ರೆ ಡಿ ಎಂ ಅಂತಂತಂದ್ರೆ decimetre, big letter D M ಅಂತಂದ್ರೆ ಏನಾಗ್ತಾ ಹೋಗುತ್ತೆ? ಡೆಕಾಮೀಟರ್ ಆಗುತ್ತೆ. ಸೊ ಇವೆರಡನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಡೆಸಿಮೀಟರ್ ಅಂದ್ರೆ small letter D M, big letter ಅಂದ್ರೆ big letter deca D M. So ಇದೆಲ್ಲಿ ಕೇಳಿದಾರೆ ಅಂತಂದ್ರೆ ಸಿ ಟಿ ಟಿ ಅಲ್ಲಿ ಲಾಸ್ಟ್ ಇಯರ್ ಕೇಳಿದ್ದಾರೆ ಇದೇ ಒಂದು ಪ್ರಶ್ನೆಯನ್ನ. ಅಲ್ಲಿ ಸ್ಮಾಲ್ ಲೆಟರ್ ಡಿ ಕೊಟ್ಟಿದ್ದಾರೆ. ಸ್ಮಾಲ್ ಲೆಟರ್ ಡಿ ಅಂತಂದ್ರೆ ಡೆಸಿಮೀಟರ್ ಆಗ್ತಾ ಹೋಗುತ್ತೆ. ಬಿಗ್ ಲೆಟರ್ಗಳೆಲ್ಲ ನೋಡಿ, ಹೆಕ್ಟೋಮೀಟರ್ಗೆ ಬಿಗ್ ಲೆಟರ್ ಎಚ್ ಬರುತ್ತೆ, ಕಿಲೋಮೀಟರ್ಗೆ ಬಿಗ್ ಲೆಟರ್ ಕೆ ಬರುತ್ತೆ, ಈ ಡೆಕಾಮೀಟರ್ಗೆ ಬಿಗ್ ಲೆಟರ್ ಡಿ ಬರುತ್ತೆ. ಇನ್ನ ಕಡಿಮೆ ಹೋಲಿಕೆ ಮಾನಗಳಿಗೆ ಏನ್ ಬರುತ್ತೆ? ಸ್ಮಾಲ್ ಲೆಟರ್ಸ್ ಬರುತ್ತೆ. ನೋಡಿ, ಸೆಂಟಿಮೀಟರ್ ನಾವು ಸ್ಮಾಲ್ ಲೆಟರ್ ಸಿ ಎಲ್ ಬರಿತೀವಿ, ಮಿಲಿಮೀಟರ್ನು ಅಷ್ಟೇ ಸ್ಮಾಲ್ ಲೆಟರ್ ಎಂ ಎಲ್ ಬರಿತೀವಿ, ಡೆಸಿಮೀಟರ್ನು ಅಷ್ಟೇ ಸ್ಮಾಲ್ ಲೆಟರ್ ಡಿ ಎಲ್ ಬರಿತೀವಿ. ಸೊ ಇದು ನಿಮ್ಗೆ ಸರಿಯಾಗಿ ನೆನಪಿರ್ಲಿ. ಈಗ ಒಂದು ಮೀಟರ್ನ ಹತ್ತು ಪಟ್ಟು ನೋಡಿ, ಇದು ಇಲ್ಲಿ ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದು. ನಾನು ಇಲ್ಲಿ ನೇರವಾಗಿ ನಿಮ್ಗೆ ಯಾವ್ದಾದ್ರು ಒಂದು ಪೇಜ್ ಅಂತ ನಾನು ಇಲ್ಲಿ ಹೇಳ್ತೀನಿ. ಎಸ್, ಇಲ್ಲೇ ಹೇಳ್ತಾ ಹೋಗ್ತೀನಿ ನೋಡಿ, ಈ ಒಂದು ಪಾಯಿಂಟ್ ಅಲ್ಲಿ ಹೇಳ್ತೀನಿ ನೋಡಿ. ಒಂದು ಮೀಟರ್ ಅಂತಂತಂದ್ರೆ ನೂರು ಸೆಂಟಿಮೀಟರ್. ಓಕೆನಾ? ಇದೆಲ್ಲಿರುತ್ತೆ? ನೀವೆಲ್ಲರೂ ಬಟ್ಟೆ ತಗೊಂಡು ಹೋಗ್ಬೇಕಾದ್ರೆ ನೋಡ್ಬೋದು. ಒಂದು ಮೀಟರ್ ಅಂದ್ರೆ ಅವ್ನು ಎಷ್ಟು ಎಳಿತಾನೆ? ನೂರು ಸೆಂಟಿಮೀಟರ್ ಅಳಿತಾನೆ. ಹೀಗೆ ನೋಡಿ, ಇಲ್ಲಿದೆ, ಎಲ್ಲಿದೆ? ಒಂದು ಮೀಟರ್ ಇದೆ. ಸೊ ಇಲ್ಲ, ಇಲ್ಲಿದೆ ನೋಡಿ, ನೂರು ಸೆಂಟಿಮೀಟರ್ ಅಂತಂದ್ರೆ ಒಂದು ಮೀಟರ್. ಓಕೆನಾ? ಸೊ ಈಗ ಒಂದು ಸೆಂಟಿಮೀಟರ್ಗೆ ಸೊ ನೀವು ನೋಡ್ತಾ ಹೋಗ್ಬೋದು, ಇಲ್ಲಿ ನೆಕ್ಸ್ಟ್ ಇದೆ. ಸೊ ಒಂದು ಮೀಟರ್ಗೆ ಎಷ್ಟು ಮಿಲಿಮೀಟರ್ ಅಂತ ಕೇಳ್ತಾರೆ. ಒಂದು ಮೀಟರ್ಗೆ ಒಂದು ಮೀಟರ್ಗೆ ಸಾವಿರ ಮಿಲಿಮೀಟರ್, ಒಂದು ಮೀಟರ್ಗೆ ಸಾವಿರ ಮಿಲಿಮೀಟರ್ ಬರುತ್ತೆ. ಸಾವಿರ ಮಿಲಿಮೀಟರ್. ಇದೆಲ್ಲಿ ಯಾವ್ದಕ್ಕಿಂತ ಚಿಕ್ಕದಾಯ್ತು? ಸೆಂಟಿಮೀಟರ್ಗಿಂತ ಚಿಕ್ಕದು ಯಾವುದು? ಮಿಲಿಮೀಟರ್. ಹಾಗಾದ್ರೆ ಒಂದು ಸೆಂಟಿಮೀಟರ್ಗೆ ಹತ್ತು ಮಿಲಿಮೀಟರ್ ಇರುತ್ತೆ. ಸೊ ಇದನ್ನ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಈಗ ನಾವು ಚಿಕ್ಕದ್ರಿಂದ ಬರೋಣವಾ? ಚಿಕ್ಕದ್ರಿಂದ ನಾವು ಒಂದೇ ಒಂದು ಮಾಹಿತಿನ ಪಡ್ಕೊಳ್ತಾ ಬರೋಣ. ಒಂದ್ ನಿಮಿಷ, ಒಂದು ಕಡೆ ನಿಮ್ಗೆ ನೀಟಾಗಿ ಬರ್ ಬರೆದು ಬರ್ ಬರ್ಸಿ ಹೇಳ್ತೀನಿ, ಒಂದೇ ನಿಮಿಷ. ಎಸ್, ಇದೇ ಪೇಜ್ ನಾನು ಸ್ವಲ್ಪ ರಿಫ್ರೆಶ್ ಮಾಡ್ತೀನಿ. ರಿಫ್ರೆಶ್ ಮಾಡಿ ನಿಮ್ಗೆ ನೀಟಾಗಿ ಒಂದು ಕಡೆಯಿಂದ ಹೇಳ್ಕೊಡ್ತಾ ಹೋಗ್ತೀನಿ.
ಎಸ್, ಫಸ್ಟಿಗೆ ನಮ್ಗೆ ಬರಬೇಕಾಗಿರುವಂತದ್ದು ಯಾವುದು? ಸೊ ನಮ್ಗೆ ಒಂದು ಅತಿ ಚಿಕ್ಕದಾಗಿರುವಂತಹ ಒಂದು ಅಳತೆ ಮಾನ. ಸೊ ಯಾವ್ದ್ರ ಒಂದು ಆಧಾರಿತವಾಗಿ ನಾವು ಬರಿತಾ ಹೋಗ್ತೀವಿ ಅಂತಂದ್ರೆ ಮೀಟರ್ನ ಆಧಾರಿತವಾಗಿ ಬರಿತಾ ಹೋಗ್ತೀವಿ. ಸೊ ಮೀಟರ್ಗೆ ಆಧಾರಿತವಾಗಿ ಅಂತಂದ್ರೆ ಸೊ ಅತ್ಯಂತ ಚಿಕ್ಕ ಆದರ್ಶ ಚಿಕ್ಕ ಆದರ್ಶಮಾನ ಯಾವ್ದಿದೆ ಅಂತಂದ್ರೆ ಮಿಲಿಮೀಟರ್. ಅದಾದ್ಮೇಲೆ ಇರುವಂತದ್ದು ಸೆಂಟಿಮೀಟರ್. ಸೆಂಟಿಮೀಟರ್ ಆದ್ಮೇಲೆ ಇರುವಂತದ್ದು ಯಾವ್ದಾಗುತ್ತೆ? ಡೆಸಿಮೀಟರ್. ಡೆಸಿಮೀಟರ್ ಆದ್ಮೇಲೆ ಮೀಟರ್. ಮೀಟರ್ ಆದ್ಮೇಲೆ ಕಿಲೋ, ಸೊ ಸಾರಿ ಮೀಟರ್ ಆದ್ಮೇಲೆ ಡೆಸಿಮೀಟರ್ ಅಲ್ಲ, ಡೆಕಾಮೀಟರ್. ನಾನಿಲ್ಲಿ ಬರೆಯೋದು ನಿಮಗೆ ಈಗ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. ನಾನು ಅವಾಗಲೇ ಅಲ್ಲಿ ಹೇಳ್ತಿರ್ಬೇಕಾದ್ರೆ ನಿಮ್ಗೆ ಕ್ಲಾರಿಟಿ ಸಿಗಲಿ, ಕ್ಲಾರಿಟಿ ಸಿಗುತ್ತೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಬರೋದೇನು? ಡೆಕಾಮೀಟರ್. ನೆಕ್ಸ್ಟ್ ಬರುವಂಥದ್ದು ಹೆಕ್ಟಾಮೀಟರ್. ನೆಕ್ಸ್ಟ್ ಬರುವಂಥದ್ದು ಕಿಲೋಮೀಟರ್. ಈ ರೀತಿಯಾಗಿ ಮೀಟರ್ಗಳು ಬರುವಂಥದ್ದು. ಸೊ ಇದಿಷ್ಟು ಮೀಟರ್ಗಳು. ಸೊ ಇದನ್ನ ಯಾವ್ದ್ರ ಆಧಾರಿತವಾಗಿ ಹೋಲಿಕೆ ಮಾಡ್ತೀವಿ? ಮೀಟರ್ ಅನ್ನ ಮೀಟರ್ನ ಆಧಾರಿತವಾಗಿ ಹೋಲಿಕೆ ಮಾಡ್ಕೊಳ್ತೀವಿ. ಮೀಟರ್ ಅಂತಂದ್ರೆ ಏನು? ಮೀಟರ್ ಎನ್ನುವಂಥದ್ದು ಉದ್ದದ ಅಂತಾರಾಷ್ಟ್ರೀಯ ಏಕಮಾನ. ಉದ್ದದ ಅಂತಾರಾಷ್ಟ್ರೀಯ ಏಕಮಾನ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಉದ್ದದ ಅಂತಾರಾಷ್ಟ್ರೀಯ ಏಕಮಾನ ಯಾವ್ದಾಗಿರುತ್ತೆ? ಮೀಟರ್. ಒಂದ್ ನಿಮಿಷ, ಅಂತಾರಾಷ್ಟ್ರೀಯ ಏಕಮಾನ. ಸೊ ಯಾಕೆ ನಾನು ಈ ತರ ಬರ್ಕೊಂಡಿದ್ದೀನಿ ಅಂತಂದ್ರೆ ನೋಡಿ, ನಾನೀಗ ಪರಿವರ್ತನೆಗಳು ಹೇಳ್ಕೊಡ್ತಾ ಹೋಗ್ತೀನಿ. ನಾವು ಮೀಟರ್ ಇಂದ ಕಿಲೋಮೀಟರ್ಗೆ ಏನಾದ್ರೂ ಪರಿವರ್ತನೆ ಮಾಡ್ಬೇಕಂತಂದ್ರೆ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು, ಗುಣಾಕಾರವನ್ನ ಮಾಡ್ಬೇಕು. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಗುಣಾಕಾರವನ್ನ ಮಾಡ್ಬೇಕು. ಸೊ ಮೀಟರ್ ಇಂದ ಸೊ ನಾವು ಮಿಲಿಮೀಟರ್, ಸೆಂಟಿಮೀಟರ್, ಡೆಸಿಮೀಟರ್ಗೆ ಹೋಗ್ತಾ ಇದೀವಿ ಅಂತಂದ್ರೆ ಡಿವೈಡೆಡ್ ಬೈ ಮಾಡ್ಬೇಕು. ಸರ್ ಎಷ್ಟು ಡಿವೈಡೆಡ್ ಬೈ ಮಾಡ್ಬೇಕು ಅದನ್ನ ಈಗ ಮಾತಾಡೋಣ. ಸೊ ಏನ್ ಮಾಡ್ಬೇಕು? ಭಾಗಾಕಾರ ಮಾಡ್ಬೇಕು. ಇದು ಮೊದಲು ನಿಮ್ಗೆ ಗೊತ್ತಿರ್ಲಿ. ಸೊ ಯಾವ್ದು ಆಧಾರಿತವಾಗಿ ನಾನು ಮಾತಾಡ್ತಾ ಇದ್ದೀನಿ? ಮೀಟರ್ನ ಆಧಾರಿತವಾಗಿ ಮಾತಾಡ್ತಾ ಇರುವಂತದ್ದು. ಸೊ ಈ ಮಾಹಿತಿ ನಿಮ್ಗೆ ಸರಿಯಾಗಿ ನೆನಪಿರ್ಲಿ, ಓಕೆನಾ? ಸೊ ಈಗ ಹೇಗೆ ಸಪೋಸ್ ನಾನು ಇಲ್ಲಿ ಮಾತಾಡ್ತೀನಿ, ಸೊ ಯಾವ್ದನ್ನ ಯಾವ್ದನ್ನ ಬರ್ಕೊಳ್ತೀನಿ ಅಂತಂದ್ರೆ ಮೀಟರ್ನ ಆಧಾರಿತವಾಗಿ ಪರಿವರ್ತನೆ ಮಾಡ್ತಾ ಹೋಗ್ತೀನಿ. ಸೊ ಮೀಟರ್ ಅಲ್ಲಿ ನಾನು ಏನ್ ತಗೊಳ್ತೀನಿ, ಒಂದು ಮೀಟರ್.